ಇಬ್ಬರು ವ್ಯಕ್ತಿಗಳು ಸಮಾನವಾಗಿ ಶ್ರಮ ಪಟ್ಟರೂ ಕೂಡ ಅದರಲ್ಲಿ ಒಬ್ಬ ಮಾತ್ರ ತನ್ನ ಕನಸನ್ನ ಈಡೇರಿಸಿಕೊಳ್ತಿರ್ತಾನೆ, ಇನ್ನೊಬ್ಬ ವೈಫಲ್ಯವನ್ನ ಎದುರಿಸ್ತಿರ್ತಾನೆ. ಏನೇ ಮಾಡಿದ್ರೂ ಸಕ್ಸಸ್ ಕಾಣೋದಿಲ್ಲ. ಎಷ್ಟೇ ಶ್ರಮ ವಹಿಸಿದ್ರೂ ಕೂಡ, ಎಷ್ಟೇ ದುಡಿದ್ರೂ ಕೂಡ ಅವನ ಜೀವನ ನೀರಲ್ಲಿ ಹೋಮ ಮಾಡ್ದಂಗೆ ಆಗ್ತಾನೇ ಇರ್ತದೆ. ನಿರಾಸೆ ಅಂತಕ್ಕಂಥದ್ದು ಅವನ ಜೀವನದಲ್ಲಿ ಕಟ್ಟಿಟ್ಟು ಬುತ್ತಿಯಾಗಿರ್ತದೆ. ಈ ತರ ಕೆಲವ್ರ ಜೀವನದಲ್ಲಿ ನಡೀತಾನೇ ಬರ್ತಿವೆ, ನಡೀತಾನೂ ಇವೆ. ಇದೆಲ್ಲದರ ಜೊತೆಗೆ ನಾವು ಯಾವುದೇ ವೈಜ್ಞಾನಿಕ ಆಧಾರ ಇಲ್ಲಪ್ಪ ಅಂತಂದ್ರೂ ಕೂಡ ಕೆಲವರು ಕೆಲವ ಒಂದು ತಂತ್ರಗಳಿಗೆ ಆಚರಿಸ್ಕೊಂಡು ಬಂದು ಅವರ ಜೀವನದಲ್ಲಿ ಯಶಸ್ವಿ ಆಗ್ತಿರೋದನ್ನ ನಾವೆಲ್ಲ ಕಾಣ್ತಿದ್ದೀವಿ ಹಾಗೂ ಪ್ರಯತ್ನ ಕೂಡ ಮಾಡಬೇಕು. ಅದರಿಂದ ನಿಮಗೆ ಗೊತ್ತಾಗುತ್ತೆ ಕೆಟ್ಟ ದೃಷ್ಟಿಯನ್ನು ನಿವಾರಿಸುವುದು ಹೇಗೆ. ಇದು ಒಂದು ನಮ್ಮ ಇವತ್ತಿನ ಕಾಲದಲ್ಲಿ ಎಲ್ಲ ಮನೆಯಲ್ಲೂ ಇದು ಒಂದು ಪ್ರಶ್ನೆಯಾಗಿ ಉಳಿದ್ಬಿಟ್ಟೈತೆ. ಮನೆಯ ಸದಸ್ಯರಿಗೆ ಏನಾದರೂ ಕೆಟ್ಟ ದೃಷ್ಟಿ ಆಗಿದೆ ಅಂತಂದ್ರೆ ಈ ಒಂದು ಟ್ರಿಕ್ ಅನ್ನ ಯೂಸ್ ಮಾಡ್ರಿ, ತುಂಬಾ ಪ್ರಯೋಜನಕಾರಿಯಾಗಿದೆ. ಏನೇನೋ ಜಾಸ್ತಿ ಬೇಕಿಲ್ಲ, ಕೇವಲ ನಿಂಬೆ ಹಣ್ಣಿದ್ರೆ ಸಾಕು. ಒಂದು ನಿಂಬೆ ಹಣ್ಣನ್ನು ತೆಗೆದುಕೊಂಡು ಕೆಟ್ಟ ದೃಷ್ಟಿ ಯಾರ ಮೇಲೆ ಬಿದ್ದೈತಲ್ಲ ಅವರ ಒಂದು ತಲೆಯಿಂದ ಕಾಲ್ ಬೆರಳಿನವರೆಗೆ ಏಳು ಬಾರಿ ನಿವಾಳಿಸಿ ನಾಲ್ಕು ತುಂಡುಗಳಾಗಿ ಆ ನಿಂಬೆ ಹಣ್ಣನ್ನ ಕತ್ತರಿಸಿ ಯಾರೂ ಇಲ್ಲದ ಒಂದು ನಿರ್ಜನ ಪ್ರದೇಶದಲ್ಲಿ ಅದನ್ನ ಬಿಸಾಡಬೇಕು. ಈ nimbe hannina ತುಂಡುಗಳನ್ನ ಎಸೆದ ನಂತರ ಹಿಂತಿರುಗಿ ಅದನ್ನ ನೋಡಲೇಬಾರ್ದು. ಈ ಒಂದು ವಿಚಾರವನ್ನ ನೆನಪಿಟ್ಕೊಳ್ಳಿ. ಮತ್ತೆ ಕೆಲವೊಬ್ರು ಎಷ್ಟೇ ದುಡಿದ್ರೂ ಕೂಡ ಅವರ ವ್ಯವಹಾರದಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದು ಕಾಣ್ತಾನೆ ಇರೋದಿಲ್ಲ. ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರು ಅವರ ವ್ಯವಹಾರ ಶೂನ್ಯ ಆಗಿದ್ರೆ, ಸರಿಯಾಗಿ ಆಗದೆ ಇದ್ರೆ, ಲಾಭ ಬರ್ದೇ ಹೋದ್ರೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಶನಿವಾರ ಒಂದು ನಿಂಬೆ ಹಣ್ಣನ್ನ ತೆಗೆದುಕೊಂಡು ಹೋಗಿ ಅಂಗಡಿಯ ನಾಲ್ಕು ಗೋಡೆಗಳ ಮೇಲೆ ಸ್ಪರ್ಶ ಮಾಡಿ ಅದನ್ನ ನಾಲ್ಕು ಭಾಗಗಳನ್ನಾಗಿ ಕತ್ತರಿಸಿ ಅಡ್ಡದಾರಿಗೆ ಹೋಗಿ ನಾಲ್ಕು ತುಂಡುಗಳನ್ನ ನಾಲ್ಕು ದಿಕ್ಕುಗಳಿಗೆ ಎಸೆದು ಬನ್ನಿ. ಇದರಿಂದ ನಕಾರಾತ್ಮಕ ಒಂದು ಶಕ್ತಿ ನಾಶವಾಗಿ ಅವರ ಒಂದು ವ್ಯಾಪಾರ ವ್ಯವಹಾರ ಅಂಗ ತುಂಬಾ ಚೆನ್ನಾಗಿ ಬೆಳಿಲಿಕ್ಕೆ ಪ್ರಾರಂಭ ಆಗ್ತದೆ. ಹಾಗೆ ನಿಮ್ಮ ಒಂದು ಅದೃಷ್ಟ ಅಂತಕ್ಕಂಥದ್ದನ್ನ ಎಲ್ರಿಗೂ ಇರುತ್ತೆ, ಆದರೆ ಕೆಲವೊಬ್ಬರು ಅದೃಷ್ಟ ಮಲ್ಕೊಂಡಿರ್ತೈತೆ, ಅದನ್ನು ಬೇಡ ಬಡಿದೆಬ್ಬಿಸ್ಬೇಕು. ಒಂದು ನಿಂಬೆ ಹಣ್ಣು ತೆಗೆದುಕೊಂಡು ಅದನ್ನ ತಲೆಯ ಮೇಲೆ ಏಳು ಬಾರಿ ನಿವಾಳಿಸಿ ನಂತರ ಎರಡು ಭಾಗಗಳಾಗಿ ಕತ್ತರಿಸಿ ನಂತರ ಎಡಗೈಲಿರುವಂತಹ ತುಂಡನ್ನ ಬಲಭುಜಕ್ಕೆ ಹಾಗೂ ಬಲಗೈನಲ್ಲಿರ್ತಕ್ಕಂತಹ ನಿಂಬೆ ಹಣ್ಣಿನ ಒಂದು ತುಂಡನ್ನು ಎಡಭಾಗಕ್ಕೆ ಎಸೆಯಿರಿ. ಇದರಿಂದ ನಿಮ್ದೇನಾದ್ರೂ ಕೆಲಸ ಸ್ಥಗಿತ ಆಗಿದ್ವಪ್ಪ ಅಂತಂದ್ರೆ ಅವು ಮತ್ತೆ ಪ್ರಾರಂಭ ಆಗ್ತವೆ ಹಾಗೂ ನಿರಂತರ ಧನ ನಿಮಗೆ ಪ್ರಾಪ್ತಿಯಾಗ್ತದೆ ಅಂತಕ್ಕಂಥದ್ದು.
ಉದ್ಯೋಗದಲ್ಲಿನ ಒಂದು ಯಶಸ್ಸಿಗೆ ಇನ್ನೂ ಒಂದು ನಾನು ಟಿಪ್ ಹೇಳ್ಕೊಡ್ತೀನಿ. ನೀವು ಏನಾದರೂ ಒಂದು ಜಾಬ್ ಪಡಿಬೇಕಪ್ಪ ಅಂತಂದು ಕನಸಿಟ್ಕೊಂಡಿದ್ರಪ್ಪ ಅಂತಂದ್ರೆ ನಿಮ್ಮ ಒಂದು ಆಂಜನೇಯ ಹತ್ತಿರದ ಒಂದು ಆಂಜನೇಯ ದೇವಸ್ಥಾನಕ್ಕೆ ಬೆಳಗ್ ಬೆಳಿಗ್ಗೆ ಹೋಗಿ ಅಲ್ಲಿ ನಿಂಬೆ ಮತ್ತು ನಾಲ್ಕು ಲವಂಗವನ್ನ ತೆಗೆದುಕೊಂಡು ಹೋಗ್ರಿ. ಆ ನಾಲ್ಕು ಲವಂಗವನ್ನ ನಿಂಬೆ ಹಣ್ಣಿನ ಮೇಲೆ ಚುಚ್ಚಿ ನಂತರ ಹನುಮಾನ್ ಚಾಲೀಸನ್ನ ಪಠಿಸ್ರಿ. ಶ್ರೀ ಹನುಮತೇ ನಮಃ, ಶ್ರೀ ಹನುಮತೇ ನಮಃ ಅಂತಕ್ಕಂಥ ಒಂದು ಮಂತ್ರವನ್ನ ನೂರ ಎಂಟು ಬಾರಿ ನೀವು ಆ ದೇವಸ್ಥಾನದಲ್ಲಿ ಕೂತ್ಕೊಂಡು ಪಠಿಸ್ಬೇಕಪ್ಪ. ಇದರಿಂದ ಯಶಸ್ಸು ಅಂತಕ್ಕಂಥದ್ದು ಪ್ರಾಪ್ತಿ ಆಗ್ತದೆ, ಉದ್ಯೋಗ ಪ್ರಾಪ್ತಿ ಆಗ್ತದೆ. ನಂತರ ನಿಂಬೆ ಹಾಗೂ ಲವಂಗವನ್ನ ನಿಮ್ಮೊಂದಿಗೆ ತೆಗೆದುಕೊಂಡು ಬಂದು ಉದ್ಯೋಗ ಸಂದರ್ಶನ ಅಥವಾ ಇಂಟರ್ವ್ಯೂ ನಿಮ್ದು ಏನಾದರೂ ಇತ್ತಪ್ಪ ಅಂತಂದ್ರೆ ಅಲ್ಲಿ ತೆಗೆದುಕೊಂಡು ಹೋಗಿ ಇದರಿಂದ ಕೂಡ ನೀವು ಯಶಸ್ಸನ್ನ ಖಂಡಿತವಾಗಿ ಪಡೆದೇ ಪಡಿತೀರಾ. ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ. ಹಾಗೆ ಸಮೃದ್ಧಿ ಆಗ್ಬೇಕಪ್ಪ. ಈ ಒಂದು ಇನ್ನೊಂದು nimbe hannina trick ಹೇಳ್ಕೊಡ್ತೀನಿ. ಮನೆಯ ಒಂದು ಸಮೃದ್ಧಿಯ ಬಾಗಿಲು ತೆಗಿತದೆ. ಮೊದಲು ಏನಪ್ಪಾ ಅಂತಂದ್ರೆ ಎರಡು ರಸ್ತೆ ಇರ್ತಕ್ಕಂತಹ ಒಂದು ಅಡ್ಡದಾರಿಗೆ ಹೋಗ್ಬಿಟ್ಟು ನಿಮ್ಮ ಮೇಲೆ ಏಳು ಬಾರಿ ನಿಂಬೆ ಹಣ್ಣಿನಿಂದ ನಿವಾಳಿಸ್ಕೊಂಡು ನಂತರ ನಿಂಬೆ ಹಣ್ಣನ್ನ ಕತ್ತರಿಸಿ ಒಂದು ಭಾಗವನ್ನ ನಿಮ್ಮ ಮುಂಭಾಗಕ್ಕೆ ಹಾಗೂ ಇನ್ನೊಂದು ನಿಮ್ಮ ಹಿಂಭಾಗಕ್ಕೆ ಎಸೆದು ಬನ್ನಿ. ಈ ಥರ ಮಾಡೋದ್ರಿಂದ ಮನೆಯಲ್ಲಿ ಯಾವಾಗಲೂ ಸಂತೋಷದ ವಾತಾವರಣ, ಯಾವುದೇ ಒಂದು ನೆಗೆಟಿವಿಟಿ ಇದ್ರೆ ದೂರ ಆಗ್ತವೆ, ಜಗಳ ಗದ್ದಲ ಇದ್ರೆ ದೂರ ಆಗ್ತವೆ ಹಾಗೂ ಸಮೃದ್ಧಿಯನ್ನು ನೀವು ಪಡಿತೀರಿ. ಇದಾಗಿತ್ತು ಇವತ್ತಿನ ನಿಂಬೆ ಹಣ್ಣಿನ ಶಾರ್ಟ್ ಕಟ್ ಟಿಪ್ಸ್. ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂತಿದ್ದೀನಿ. ಹೀಗೆ ಇನ್ನು ಹೆಚ್ಚು ಹೆಚ್ಚು ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬರೀ ಸಬ್ಸ್ಕ್ರೈಬ್ ಮಾಡೋದಲ್ಲ, ನಿಮ್ಮ ವಾಟ್ಸಪ್ ಫ್ಯಾಮಿಲಿ ಗ್ರೂಪ್ಸ್ ಇರ್ಬೋದು, ಫ್ರೆಂಡ್ಸ್ ಗ್ರೂಪ್ಸ್ ಇರ್ಬೋದು, ಹಾಗೂ ಫೇಸ್ಬುಕ್ಕಿನ ಒಂದು ಸ್ಟೇಟಸ್ಸು, ವಾಟ್ಸಪ್ಪಿನ ಸ್ಟೇಟಸ್ಸು ಮತ್ತು ಹಾಗೂ ಕೆಲವು ಗ್ರೂಪ್ಸ್ಗಳಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ. ಇದರಿಂದ ಇನ್ನೂ ಹೆಚ್ಚು ಹೆಚ್ಚು ವಿಚಾರ ಅವರೂ ಕೂಡ ತಿಳಿದುಕೊಳ್ಳಿಕ್ಕೆ ಅನುಕೂಲವಾಗ್ತದೆ ಅಂತಂದು ನಿಮ್ಮಲ್ಲಿ ನಾನು ಕೇಳ್ಕೊಳ್ತೀನಿ. ಧನ್ಯವಾದಗಳು.